Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಮಂಗಳವಾರ ಮಾಡಿಕೊಳ್ಳುವಂಥ ಪರಿಹಾರ ಸ್ನೇಹಿತರೆ, ಮಂಗಳವಾರ ಯಾರೆಲ್ಲ ನಿಮ್ಮ ಮನೆಯ ತುಳಸಿ ಗಿಡದ ಹತ್ರ ಈ ಸಣ್ಣ ವಸ್ತುವನ್ನು ನೀವು ಇಟ್ಬಿಟ್ರೆ ಸಾಕು, ಯಾವುದೇ ರೀತಿಯಲ್ಲಿ ಕೂಡ ನಮಗೆ ಖರ್ಚು ವೆಚ್ಚ ಇಲ್ಲದೆ ಪರಿಹಾರ ಮಾಡಿಕೊಳ್ಳುವಂಥದ್ದು, ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳುವಂಥದ್ದು, ಸುಖ ಸಂತೋಷವನ್ನು ಪಡೆದುಕೊಳ್ಳುವಂಥದ್ದು. ಯಾಕಂದರೆ ಮನುಷ್ಯ ಅಂದ ಮೇಲೆ ಸಾಧಾರಣವಾಗಿ ಕಷ್ಟನೂ ಬರುತ್ತೆ, ಸುಖನೂ ಬರುತ್ತೆ. ಆದರೆ ಕಷ್ಟಗಳು ಜಾಸ್ತಿ ಆದಾಗ ನಮಗೊಂದು ಆತ್ಮಸ್ಥೈರ್ಯ ಅನ್ನೋದು ಬೇಕು, ದೇವರ ಅನುಗ್ರಹ ಅನ್ನೋದು ಬೇಕು. ಅದಕ್ಕೋಸ್ಕರ ಮಾಡಿಕೊಳ್ಳುವಂಥ ಈ ಪರಿಹಾರವನ್ನು ನೀವು ಮಂಗಳವಾರ ಸಂಜೆ ಮಾಡ್ಕೊಳ್ಳಿ. ಸಂಜೆ ನಾವು ಏಳು ಗಂಟೆಯ ಒಳಗಡೆ ಮಾಡ್ಕೊಂಡು ಬಿಡಬೇಕು. ಯಾಕಂದರೆ ತುಳಸಿ ಗಿಡದ ಹತ್ತಿರ ಈ ಸಣ್ಣ ವಸ್ತುವನ್ನು ಇಡುವಂಥದ್ದು. ತುಳಸಿ ಗಿಡ ಅಂದ ತಕ್ಷಣ ನಾವು ಮುಖ್ಯವಾಗಿ ಕೆಲವೊಂದು ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ತುಳಸಿ ಮಾತೆ ನಮ್ಮ ಸಮಸ್ಯೆಗಳನ್ನು ತಾಯಿ ಕೇಳ್ತಾಳೆ, ಅದಕ್ಕೆ ತಕ್ಕನಾದಂಥ ಫಲವನ್ನು ಕೂಡ ಕೊಡ್ತಾಳೆ. ಅದಕ್ಕೋಸ್ಕರ ನೀವು ಮಂಗಳವಾರ ಸಾಕಷ್ಟು ಜನ ಏನು ಮಾಡ್ತಾರೆ ಅಂದರೆ, ಅವ್ರಿಗೆ ಗೊತ್ತೋ ಗೊತ್ತಿಲ್ಲದೋ ನೆನಪಿಟ್ಕೊಂಡಿರ್ತಾರೋ ಇಲ್ವೋ, ಸಾಲಗಳನ್ನು ತಗೊಂಡ್ಬಿಡ್ತಾರೆ. ಮಂಗಳವಾರ ಯಾರು ಸಾಲಗಳನ್ನು ಜಾಸ್ತಿ ಮಾಡ್ಕೊಳ್ತಾರೆ ನೋಡಿ, ತಗೊಳ್ತಾರೆ, ಅಂಥವ್ರಿಗೆ ಸಾಲ ತೀರಿಸೋದಕ್ಕೆ ಅವಕಾಶಗಳು ಬರೋದಿಲ್ಲ, ಕಡಿಮೆ. ಮತ್ತು ಸಾಲಗಾರರ ಕಾಟ ತಪ್ಪಿದ್ದಲ್ಲ, ತುಂಬ ತೊಂದರೆ ಕೊಡ್ತಾರೆ ಬಂದು. ಅವ್ರಿಗೆ ನಾವು ವಾಪಸ್ ಕೊಟ್ಬಿಡಬೇಕು ಅಂತ ಎಷ್ಟೆಲ್ಲ ಪ್ರಯತ್ನ ಪಟ್ಟರೂ ಕೂಡ, ಜಾಸ್ತಿ ಕಷ್ಟಪಟ್ಟ ಮೇಲೆ ಏನಾದರೂ ತೀರಿಸೋದಕ್ಕೊಂದು ಪ್ರಯತ್ನ ಪಟ್ಟರೂ ಕೂಡ ಆಗಬಹುದೇನೋ. ಆದರೆ ಮಂಗಳವಾರದ ದಿನಗಳಲ್ಲಿ ಮಾಡುವಂಥ ಸಾಲಗಳು ಬೇಗ ತೀರಿಸ್ಕೊಳ್ಳೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಆ ದಿನ ಇನ್ನೂ ನೀವು ಕೊಟ್ಟಿರುವಂಥ ದುಡ್ಡನ್ನು ವಾಪಸ್ ಕೊಡೋದಕ್ಕೆ ಪ್ರಯತ್ನಿಸಿ, ತುಂಬ ಚೆನ್ನಾಗಿರುತ್ತೆ ಅದು. ನೀವು ಬ್ಯಾಂಕಲ್ಲಾಗಿರಬಹುದು ಅಥವಾ ಯಾರ ಕೈಯಲ್ಲಾದರೂ ಗಿರ್ವಿ ಇಡಿಸಿದ್ರೂ ಕೂಡ, ಒಡವೆಗಳನ್ನು ಅಂಗಡಿಗಳಲ್ಲಿ ಇಟ್ಟಿದ್ದರೂ ಕೂಡ ಅವುಗಳನ್ನು ಬಿಡಿಸ್ಕೊಳ್ಳೋದಕ್ಕೆ ಇದೊಂದು ಪ್ರಯತ್ನ ಸಣ್ಣದಾಗಿ ಮಾಡಿ ನೋಡಿ. ಇದು ವಾರದಿಂದ ವಾರ ಆಗಿರಬಹುದು, ತಿಂಗಳಿಂದ ತಿಂಗಳಾಗಿರಬಹುದು, ತುಂಬ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ನಾವು ಕೆಲವೊಬ್ಬರು ಕೆಲವೊಂದು ನಾವು ವಾರಕ್ಕೊಮ್ಮೆ ದುಡ್ಡನ್ನು ಕೊಡ್ತೀವಿ, ಒಂದಿಷ್ಟಿಷ್ಟು ಅಂತ ಕೇಳಿರ್ತಾರೆ. ಈ ರೀತಿ ಎಲ್ಲ ಇದ್ದಾಗ ಆ ಸಮಸ್ಯೆಗಳು ಬಗೆಹರಿಸ್ಕೊಳ್ಳೋದಕ್ಕೆ ನಮಗೆ ದುಡ್ಡು ಅನ್ನೋದು ಬರುತ್ತೆ. ಅದು ಧನಾಕರ್ಷಣೆ ಅಂತ ಹೇಳಬಹುದು. ಯಾವ ರೀತಿ ಅಂತ ಸುಮಾರು ಜನಕ್ಕೆ ನಮಗೆ ಆಕಸ್ಮಿಕ ಧನಾಕರ್ಷಣೆ ಅಂತ ಹೇಳ್ತೀವಿ ನೋಡಿ. ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡಾಗ ನಾವು ದುಡ್ಡು ಕೊಟ್ಟು ಎಲ್ಲಾದರೂ ಮರ್ತು ಬಿಟ್ಟಿರ್ತೀವಿ, ಕೇಳಿ ಕೇಳಿ ವಾಪಸ್ ಕೊಡೋದಿಲ್ಲ ಇವರು, ಆ ದುಡ್ಡು ಬರಲ್ಲ ಅಂತಂದ್ಬಿಟ್ಟು. ಆ ರೀತಿಯ ದುಡ್ಡು ಬರುವುದು ಹಾಗೆ ಒಂದು ಅದೃಷ್ಟದ ರೂಪದಲ್ಲಿ ಅಂತ ನಾವು ಪಡ್ತಾ ಇರುವಂಥ ಕಷ್ಟಕ್ಕೆ ಪ್ರತಿಫಲ ಅನ್ನುವ ರೂಪದಲ್ಲಿ ಸಿಗುತ್ತೆ. ಈ ಪರಿಹಾರವನ್ನು ತಪ್ಪದೇ ನೀವು ಮಾಡ್ಕೊಳ್ಳಿ. ನಾವು ಪರಿಹಾರಗಳು ಮಾಡ್ಕೊಳ್ಳಿ ಬಿಡಲಿ, ಪ್ರತಿಯೊಬ್ಬರ ಮನೆ ಹತ್ರ ಕೂಡ ತುಳಸಿ ಗಿಡ ಅನ್ನುವಂಥದ್ದು ಇದ್ದಾಗ ಬಹಳ ಚೆನ್ನಾಗಿರುತ್ತೆ. ನಕಾರಾತ್ಮಕ ಶಕ್ತಿಗಳು ಹಾಗೂ ಯಾರು ಏನೇ ನಮ್ಮ ಬಗ್ಗೆ ಕೆಟ್ಟದ್ದನ್ನು ಮಾಡಿದ್ರೂ ನಮ್ಮ ಮನೆ ಒಳಗಡೆ ನೆಗೆಟಿವ್ ಅನ್ನುವಂಥದ್ದು ಬರೋದಿಲ್ಲ, ತುಂಬ ಪಾಸಿಟಿವ್ ಅನ್ನುವಂಥದ್ದು ಬರುತ್ತೆ. ಅದಕ್ಕೋಸ್ಕರ ಶುದ್ಧವಾದಂಥ ಗಾಳಿ ಕೂಡ ತುಳಸಿ ಗಿಡದಲ್ಲಿ ನಮಗೆ ಸಿಗೋದ್ರಿಂದ ಇದನ್ನು ನಾವು ಯಾವಾಗಲೂ ಅಷ್ಟೇ ಪ್ರತಿನಿತ್ಯ ಕೆಲಸಕ್ಕೆ ಹೋಗೋದಕ್ಕೂ ಮುಂಚೆ ತಾಮ್ರದ ಚೊಂಬಲ್ಲಿ ಶುದ್ಧವಾದಂಥ ನೀರನ್ನು ತುಂಬಿಸಿ ತುಳಸಿ ಮಾತೆಗೆ ಅರ್ಪಿಸಿ ನಾವು ಹೋದಾಗ ಹೋಗುವಂಥ ಕೆಲಸಗಳು ಸರಾಗವಾಗಿ ಆಗುತ್ತೆ. ಹಾಗೂ ನಾವು ಪ್ರತಿನಿತ್ಯ ಪೂಜೆ ಮಾಡಿದಷ್ಟೇ ಫಲ ಅನ್ನೋದು ಸಿಗುತ್ತೆ. ತುಳಸಿ ಗಿಡಕ್ಕೆ ನೀರು ಹಾಕ್ತಾ ಬಂದಾಗ ನಾವು ಆ ದಿನ ಹೋದಾಗ ನಮಗೆ ಎಲ್ಲವೂ ಕೂಡ ಶುಭ ಕಾರ್ಯಗಳು, ಶುಭ ವಿಚಾರಗಳು ಇದನ್ನು ಕೇಳ್ತೀವಿ. ಸರಾಗವಾಗಿ ಆ ದಿನ ಅನ್ನೋದು ಸಾಗುತ್ತೆ. ಅಷ್ಟು ಚೆನ್ನಾಗಿರುವಂಥ ಒಂದು ತುಳಸಿ ಗಿಡಕ್ಕೆ ನೀರನ್ನು ಹಾಕಿದ್ರೆ ಇಷ್ಟೆಲ್ಲ ಲಾಭಗಳಿರುತ್ತೆ, ಮಾಡ್ಕೊಂಡು ನೋಡಿ. ಇನ್ನು ನೀವು ಸಂಜೆ ಏಳು ಗಂಟೆಯ ಒಳಗಡೆ ದಾಲ್ಚಿನ್ನಿ ಚಕ್ಕೆ, ಸಿನಾಮಿನ್ ಅಂತ ಹೇಳ್ತೀವಲ್ವ, ಅದನ್ನು ಒಂದು ಚಕ್ಕೆ ತಗೊಳ್ಳಿ. ಈ ಚಕ್ಕೆ ಬರೀ ನಾವು ಸ್ಪೈಸಸ್ಸಲ್ಲಿ ಉಪಯೋಗಿಸ್ತೀವಿ ಅಂತ ಮಾತ್ರ ಅಂದ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಇದು ಹಣದ ಒಂದು ರೀತಿಯಲ್ಲಿ ಮ್ಯಾಗ್ನೆಟ್ ಅಂತಲೇ ಹೇಳ್ಬಹುದು. ದುಡ್ಡನ್ನು ಗಟ್ಟಿಯಾಗಿ ನಮ್ಮ ಕಡೆ ಎಳ್ಕೊಂಡು ಬರುವಂಥ ಶಕ್ತಿ ಇದರಲ್ಲಿದೆ. ಕಾಳುಮೆಣಸು ಬಂದು ಇದು ಕಪ್ ಕಾಳುಮೆಣಸು ಬಂದು ಕಪ್ಪಗಿರೋದ್ರಿಂದ ನಮ್ಮ ಮೇಲೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿರಬಹುದು, ದೃಷ್ಟಿ ದೋಷಗಳಾಗಿರಬಹುದು, ಯಾರು ಏನೇ ಸಮಸ್ಯೆ ಅನ್ನೋದು ತಂದು ಕೊಟ್ಟರೂ ಕೂಡ ಅದು ನಮ್ಮವರೆಗೂ ಬರದೇ ಇರುವಂತೆ ಮಾಡುತ್ತೆ. ಲಕ್ಷ್ಮೀ ದೇವಿಗೆ ತುಂಬಾ ಇಷ್ಟಪಡುವಂಥ ವಸ್ತುಗಳಲ್ಲಿ ಇದು ಕೂಡ ತುಂಬಾ ಇಷ್ಟಪಡ್ತಾಳೆ ತಾಯಿ. ಇದನ್ನು ಸ್ವಲ್ಪ ತಗೊಳ್ಳಿ ಹಾಗೂ ಇದರ ಜೊತೆ ಒಂದು ಕಾಲು ಸ್ಪೂನಷ್ಟು ಅರಿಶಿಣವನ್ನು ತಗೊಳ್ಬೇಕು. ನಮ್ಮ ಎಲ್ರಿಗೂ ಕೂಡ ಕೆಲಸಗಳು ಚೆನ್ನಾಗಿ ಆಗಬೇಕು, ಅಂದುಕೊಂಡಿರುವ ಕೆಲಸಗಳು ಸರಾಗವಾಗಿ ಆಗಬೇಕು, ಕೆಲಸಗಳು ಸಿಗಬೇಕು, ಸಿಕ್ಕಿರುವಂಥ ಕೆಲಸ ಉತ್ತಮವಾಗಿರಬೇಕು, ದುಡ್ಡು ಕಾಸು ಚೆನ್ನಾಗಿರಬೇಕು. ಇದಕ್ಕೆಲ್ಲವೂ ಕೂಡ ಗುರುಬಲ ಮುಖ್ಯವಾಗಿ ಇರಲೇಬೇಕು. ಇವುಗಳನ್ನು ನಾವು ಕೈಯಲ್ಲಿಟ್ಕೊಂಡು ಗಟ್ಟಿಯಾಗಿ ಕೇಳ್ಕೊಳ್ಬೇಕು. ತುಳಸಿ ದೇವಿಯ ಹತ್ರ ಸಂಕಲ್ಪ ಮಾಡಿಕೊಂಡು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ನಾವು ಗಟ್ಟಿಯಾಗಿ ಕೇಳಿಕೊಂಡಾಗ ತಾಯಿ ಹತ್ರ ಎಲ್ಲ ರೀತಿಯ ಸಮಸ್ಯೆಗಳನ್ನು ನಾವು ಹೇಳ್ಕೊಂಡು ತದನಂತರ ಇದನ್ನು ಬಲಗೈಯಲ್ಲಿ ಇಟ್ಕೊಂಡಿರ್ತೀವಿ. ಸ್ವಲ್ಪ ಮೂರು ಬಾರಿ ದೃಷ್ಟಿ ತೆಗೆಯೋ ರೀತಿಯಲ್ಲಿ ತುಳಸಿ ಗಿಡಕ್ಕೆ ತೆಗೀರಿ. ಇದನ್ನು ತೆಗೆದುಬಿಟ್ಟು ನೀವು ಮಣ್ಣೇನು ತೆಗೆಯೋದು ಬೇಡ ಸ್ನೇಹಿತರೆ. ಅದರ ಪಕ್ಕದಲ್ಲೇ ಬುಡದ ಹತ್ತಿರ ತುಳಸಿ ಗಿಡದ ಬುಡದ ಹತ್ರ ಇಟ್ಟರೆ ಸಾಕಾಗುತ್ತೆ. ಯಾಕಂದರೆ ಮಣ್ಣು ತೆಗಿಲೇಬೇಕು ಅಂತೇನೂ ಇಲ್ಲ, ಅದು ಮಣ್ಣಲ್ಲೇ ಬೆರೆತೋಗುತ್ತೆ. ಈ ರೀತಿ ನಾವು ಮಾಡಿದಾಗ ಆ ರಾತ್ರಿ ಪೂರ್ತಿ ನಮಗಿರುವ ಕಷ್ಟಗಳನ್ನೆಲ್ಲವೂ ಕೂಡ ಹೇಳ್ಕೊಂಡು ಸುಖ, ಶಾಂತಿ, ಸಮೃದ್ಧಿ, ಮನೆಗೆ ಅಭಿವೃದ್ಧಿ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಅದನ್ನು ಕೊಡುವಂಥ ಕೆಲಸ ತುಳಸಿ ಗಿಡ ಮಾಡುತ್ತೆ. ಈ ರೀತಿ ಸಿಂಪಲ್ಲಾಗೆ ಮಾಡ್ಕೊಳ್ಳಿ. ಮತ್ತು ಅದನ್ನೇನು ತೆಗಿಬೇಕಾ ಅದು ಎಲ್ಲವೂ ಏನು ಬೇಡ, ಮಣ್ಣಲ್ಲೇ ಅದು ಬೆರ್ತೋಗೋದ್ರಿಂದ ನಮ್ಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗೋದಿಲ್ಲ. ತುಳಸಿ ಗಿಡ ಇನ್ನೂ ಚೆನ್ನಾಗೇ ಇರುತ್ತೆ. ತುಳಸಿ ಗಿಡದ ಹತ್ತಿರ ಈ ಪರಿಹಾರ ಮಾಡ್ಕೊಂಡಿರ್ತೀವಲ್ವ, ತುಳಸಿ ಮಾತೆ ತುಂಬ ಸಂತೃಪ್ತಿಗೊಂಡು ನಮ್ಮ ಕೋರಿಕೆಗಳನ್ನು ನೆರವೇರಿಸ್ಕೊಡ್ತಾಳೆ ಸ್ನೇಹಿತರೆ. ಯಾಕಂದರೆ ತುಳಸಿ ಗಿಡದ ಹತ್ತಿರ ನಾವು ನಮ್ಮ ತಾಯಿ ಹತ್ರ ಹೇಳ್ಕೊಂಡಂಗೆ ಸಮಸ್ಯೆಗಳನ್ನು ಹೇಳ್ಕೊಂಡಾಗ ತಾಯಿ ಕಣ್ಣು ಮುಚ್ಕೊಂಡು ಬಗೆಹರಿಸ್ತಾಳೆ ಅನ್ನುವಂಥ ಅಪಾರವಾದಂಥ ನಂಬಿಕೆ. ಇದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ.